ರಾಜ್ಯದ ಗೃಹ ಮಂತ್ರಿಗಳಾದ ಡಾಕ್ಟರ್ ಜಿ ಪರಮೇಶ್ವರ್ ಅವರನ್ನ ಮುಖ್ಯಮಂತ್ರಿ ಮಾಡಬಾರದು, ಅವರೊಬ್ಬರು ದಲಿತರು ಎಂಬ ಹುನ್ನಾರ ನಡೆಸುತ್ತಿದ್ದು, ಅದೇ ರೀತಿ ಹೊಸಕೋಟೆ ಪೊಲೀಸ್ ಠಾಣೆಯ ನಿಷ್ಠಾವಂತ ಮುಖ್ಯ ಪೇದೆ ದಲಿತ ನಾಗರಾಜು ಮೇಲೆ ಕೆಲವರು ಸುಳ್ಳು ಆರೋಪಗಳನ್ನು ಮಾಡುತ್ತಿರುವುದು ಖಂಡನೀಯ ಎಂದು ಸಮತಾ ಸೈನಿಕ ದಳ ಹಾಗೂ ಆರ್ಪಿಐ ರಾಷ್ಟ್ರೀಯ ಕಾರ್ಯಾಧ್ಯಕ್ಷ ಎಂ ವೆಂಕಟಸ್ವಾಮಿ ಹೇಳಿದ್ದಾರೆ.
ದಲಿತ ಸಂಘಟನೆಗಳ ಹೋರಾಟಕ್ಕೆ ಜಯವಾಗಲಿ, ದಲಿತ ಸಂಘಟನೆಗಳ ಹೋರಾಟಕ್ಕೆ ಜಯವಾಗಲಿ. ಜೈ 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 ಭೀಮ್! ಬಾಬಾ ಸಾಹೇಬ್ ಅಂಬೇಡ್ಕರ್ ಜಿಂದಾಬಾದ್! ದಲಿತ ಸಂಘಟನೆ ಹೋರಾಟಕ್ಕೆ ಜಯವಾಗಲಿ. ಜೈ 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 ಭೀಮ್! ಜೋರ್ ಸೆ ಬೋಲೋ, ಪ್ಯಾರ್ ಸೆ ಬೋಲೋ, ಜೋರ್ ಸೆ ಬೋಲೋ, ಪ್ಯಾರ್ ಸೆ ಬೋಲೋ.
ಪರ ಸಂಘಟನೆಗಳ ಹೋರಾಟಕ್ಕೆ ಜಿಂದಾಬಾದ್, ಜಿಂದಾಬಾದ್.
ಬೇಕು. ನಾಗರಾಜ್ ವಿರುದ್ಧ ಮಾಡಿರುವ ಆರೋಪಕ್ಕೆ ನ್ಯಾಯ ಸಿಗಲೇಬೇಕು. ನಾಗರಾಜ್ ಅವರನ್ನ ತ್ಯಾಜ್ಯ ಮಾಡುವಂತ ಅಧಿಕಾರಿಗಳ ವಿರುದ್ಧ ಕ್ರಮ ಕೈಗೊಳ್ಳಲೇಬೇಕು. ವಾಹಿನಿಗೆ.
ಹೊಸಕೋಟೆ ನಗರದ ಚನ್ನಬೈರೇಗೌಡ ಕ್ರೀಡಾಂಗಣ ಸಮೀಪದಲ್ಲಿ ಹಮ್ಮಿಕೊಂಡಿದ್ದ ಮಾಧ್ಯಮ ಪ್ರಕಟಣೆಯಲ್ಲಿ ಮಾತನಾಡಿದ ಅವರು, ಹೊಸಕೋಟೆ ಪೊಲೀಸ್ ಠಾಣೆಯಲ್ಲಿ ನಿಷ್ಠಾವಂತರಾಗಿ ಕಾರ್ಯನಿರ್ವಹಿಸುತ್ತಿದ್ದ ಮುಖ್ಯಪೇದೆ ನಾಗರಾಜು ಮೇಲೆ ಗಾಂಜಾ ವಿಚಾರವಾಗಿ ಸುಳ್ಳು ಹೇಳಿಕೆಯನ್ನ ಆಧರಿಸಿ ಖಾಸಗಿ ಸುದ್ದಿವಾಹಿನಿಯೊಂದು ನಾಗರಾಜು ಮೇಲೆ ಸುಳ್ಳು ಆರೋಪ ಮಾಡಿ ತೇಜೋವಧೆ ಮಾಡುತ್ತಿರುವುದು ಖಂಡನೀಯ. ಇವರು ಕೇವಲ ನಾಗರಾಜುಗೆ ಮಾಡಿದ ಅವಮಾನ ಅಲ್ಲ, ಇಡೀ ಪೊಲೀಸ್ ಇಲಾಖೆಗೆ ಮಾಡಿದ ಅವಮಾನ. ಈ ಕೂಡಲೇ ಪೊಲೀಸ್ ಇಲಾಖೆ ನಾಗರಾಜುಗೆ ಆಗಿರುವ ಅವಮಾನದ ಬಗ್ಗೆ ಜವಾಬ್ದಾರಿ ತೆಗೆದುಕೊಳ್ಳಬೇಕು ಎಂದರು.
ಹೊಸಕೋಟೆ ತಾಲೂಕಲ್ಲಿರ್ತಕ್ಕಂಥ ಎಲ್ಲ ದಲಿತ ಸಂಘಟನೆಗಳ ಮುಖಂಡರ ಪರವಾಗಿ ನಾನಿವತ್ತು ಇಲ್ಲಿಗೆ ಬಂದಿದ್ದೇನೆ. ನನ್ನ ಹೆಸರು doctor M Venkataswamy, Republican Party of ಇಂಡಿಯಾದ ರಾಷ್ಟ್ರೀಯ ಕಾರ್ಯಾಧ್ಯಕ್ಷ, ಸಮತಾ ಸೈನಿಕ ದಳದ ರಾಷ್ಟ್ರೀಯ ಅಧ್ಯಕ್ಷ, ದಲಿತ ಸಂಘಟನೆಗಳ ಒಕ್ಕೂಟದ ಅಧ್ಯಕ್ಷನಾಗಿ ಇಲ್ಲಿ ಮಾತಾಡ್ತಾ ಇದ್ದೀನಿ. ಚಂದ್ರಶೇಖರ್ ಅವರು ಏನು ನಿಮ್ಮ ಗಮನಕ್ಕೆ ತಂದರು, ಅದೇ ವಿಷಯವನ್ನು ನಾನು ಬೇರೆ ರೀತಿಯಲ್ಲಿ ಮಾತಾಡ್ತಾ ಇದ್ದೀನಿ. ಅದೇನಂತ ಹೇಳಿದ್ರೆ, ಡಾಕ್ಟರ್ ಜಿ ಪರಮೇಶ್ವರ್ ಅವರ ಹೆಸರನ್ನು ವಾಹಿನಿಯವರು ಪರೋಕ್ಷವಾಗಿ ಅವರೇ ಇದಕ್ಕೆಲ್ಲ ಕಾರಣ ಅನ್ನೋ ರೀತಿಯಲ್ಲಿ ಅವರು ತೇಜೋವಧೆ ಮಾಡ್ತಕ್ಕ ಮಾಡೋದಕ್ಕೆ ಹೊರಟಿದ್ದಾರೆ. ನಾವು ಈಗಾಗಲೇ ಡಾಕ್ಟರ್ ಜಿ ಪರಮೇಶ್ವರ್ ಅವರ ಪರ ಇ ಡಿ ದಾಳಿಯ ವಿರುದ್ಧ ಹೋರಾಟದಲ್ಲಿದ್ದೀವಿ, ಈಗ ಕಣದಲ್ಲಿದ್ದೀವಿ. ಈ ಇ ಡಿ ದಾಳಿ ಪರಮೇಶ್ವರ್ ಅವರನ್ನು ತೇಜೋವಧೆ ಮಾಡಬೇಕು, ಮುಂದಿನ ದಲಿತ ಮುಖ್ಯಮಂತ್ರಿ ಆಗಬಾರ್ದು ಅಂತ ಹೇಳಿ ಚಿತಾವಣೆ ಏನು ನಡೀತಾ ಇದೆ ಅಂಥ ಸಂದರ್ಭದಲ್ಲಿ ಕೂಡ ಪರಮೇಶ್ವರ್ ಅವರ ಹೆಸರು ಬಳಸಿದ್ದಾರೆ. ಇಲ್ಲಿರ್ತಕ್ಕಂಥದ್ದು ಒಬ್ಬ ಹೆಡ್ ಕಾನ್ಸ್ಟೇಬಲ್ಗೂ ಮತ್ತು ಆತನ ವಿರುದ್ಧ ಇರ್ತಕ್ಕಂಥ ಪೊಲೀಸ್ ಅಧಿಕಾರಿಗಳ ವಿಚಾರ ಇದು. ಆದರೆ ಪರಮೇಶ್ವರ್ ಅವರು ಏನು ಮಾಡ್ತಾ ಇದ್ದಾರೆ, ಏನು ಕಟ್ಟೆ ಕಡ್ದಾಗ ಆಗ್ತಾ ಇದ್ದಾರೆ, ಅವ್ರ ಮೇಲೆ ಯಾಕೆ ಕ್ರಮ ಜರುಗಿಸಿಲ್ಲ ಅಂತೇಳಿ ಅವ್ರಿಗೆ ತೇಜೋವಧೆ ಮಾಡ್ತಕ್ಕಂಥ.
ವಾಹಿನಿ ಏನಿದೆ ಅದೊಂದು ಯೂಟ್ಯೂಬ್ ಚಾನಲ್, ದೊಡ್ಡ ಟಿ ವಿ ಚಾನಲ್ ಏನಲ್ಲ, ಇತ್ತು ಒಂದು ಕಾಲಕ್ಕೆ. ಆದರೆ ಇಂಥ ತರಲೆ ಕೆಲಸಗಳಿಂದಲೇ ಇವತ್ತು ಈ ಪರಿಸ್ಥಿತಿಗೆ ಬಂದಿದೆ ಅಂತ ನಾನು ಹೇಳ್ತಾ ಇದ್ದೀನಿ. ಇವತ್ತು ಅವರು ಈ ಕೂಡಲೇ ಒಬ್ಬ ಮಹಿಳೆ ಯಾವ ಆಧಾರವೂ ಇಲ್ಲದೆ ಯಾವುದೋ ಒಂದು ಫಂಕ್ಷನ್ ಇರ್ತಕ್ಕಂಥ ನಾಗರಾಜ್ ಅವರ ಫೋಟೋ ಹಾಕಿ ಈತ ಗಾಂಜಾ ಪೆಡ್ಲರ್ ಆಗಿದ್ದಾನೆ, ಗಾಂಜಾ ಪೆಡ್ಲರ್ಗೆ ಸಪೋರ್ಟ್ ಆಗಿದ್ದಾನೆ ಮತ್ತು ದಂಧೆಯಲ್ಲಿ ಬೇರೆ ಬೇರೆ ದಂಧೆಗಳಲ್ಲಿ ಕೂಡ ಈತ ಇದ್ದಾನೆ ಅಂತೇಳಿ ಅನಾವಶ್ಯಕವಾಗಿರ್ತಕ್ಕಂಥ ನಿಷ್ಕಾರಣವಾಗಿರ್ತಕ್ಕಂಥ ಕಾ ಇದು ಆರೋಪ ಮಾಡಿರ್ತಕ್ಕಂಥದ್ದು ನಾವು ಸಹಿಸೋಕ್ಕಾಗಲ್ಲ. ಮಾಧ್ಯಮದವರು ಯಾರೇ ಇರಲಿ, ಅಧಿಕಾರಿಗಳು ಯಾರೇ ಇರಲಿ, ಸರ್ಕಾರದಲ್ಲಿ ಯಾರೇ ಇರಲಿ, ಈ ರೀತಿ ಸುಳ್ಳು ಆರೋಪಗಳನ್ನು ಮಾಡಿ ಒಬ್ಬ ವ್ಯಕ್ತಿಗೆ, ಒಬ್ಬ ದಲಿತ ಹೆಡ್ ಕಾನ್ಸ್ಟೇಬಲ್ಗೆ ಅಪಮಾನ ಮಾಡಿರುವಂಥದ್ದನ್ನು ನಾವು ತೀವ್ರವಾಗಿ ಖಂಡಿಸ್ತಾ ಇದ್ದೀವಿ. ಈ ಕೂಡಲೇ ಮಾನನಷ್ಟ ಮೊಕದ್ದಮೆ ಮಾಡಬೇಕಾಗಿರುವಂಥದ್ದು ಇಲ್ಲಿನ ಡಿ ವೈ ಎಸ್ ಪಿ ಅವರು. ಯಾಕಂತ ಹೇಳಿದ್ರೆ ಅವರು ಜವಾಬ್ದಾರಿ ವಹಿಸೋದಕ್ಕೆ ನಾನು ಈಗ ಬಂದಿದ್ದೀನಿ. ಡಿ ವೈ ಎಸ್ ಪಿ ಕಾಯ್ತಾ ಇದ್ದಾರೆ, ನಾನು ಹೋಗ್ತಾ ಇದ್ದೀನಿ. ಆ ಅವರು ಆರೋಪ ಮಾಡಿರೋದು ನಾಗರಾಜ್ ಮೇಲಲ್ಲ, ನಾಗರಾಜು ಇರ್ತಕ್ಕಂಥ ಇಲಾಖೆಗೆ ಇಲಾಖೆಗೆ ತೇಜೋವಧೆ ಮಾಡ್ತಕ್ಕಂಥ ಕೆಲಸ ಮತ್ತು ಪರಮೇಶ್ ಅವ್ರಿಗೆ ತೇಜೋವಧೆ ಮಾಡ್ತಕ್ಕಂಥ ಕೆಲಸ ಮಾಡಿದ್ದಕ್ಕೆ ನಾವು ಇದನ್ನು ಭಾಳ ಗಂಭೀರವಾಗಿ ಪರಿಗಣಿಸಿದ್ದೀವಿ. ಇದನ್ನು ಇಲ್ಲಿಗೆ ಕೈ ಬಿಡಬೇಕು, ಟಿ ಅವರು ಬಂದು ಕ್ಷಮೆ ಕೇಳಬೇಕು. ಇಲ್ಲ ಅಂದರೆ ಅವ್ರ ಮೇಲೆ ಮಾನನಷ್ಟ ಮೊಕದ್ದಮೆ ಆಗಿ ಆ ನಾಗರಾಜ್ಗಾಗಿರ್ತಕ್ಕಂಥ ಅಪಮಾನಕ್ಕೆ ಇಲಾಖೆನೇ ದೊಡ್ಡ ಜವಾಬ್ದಾರಿ ವಹಿಸ್ಬೇಕಂತೇಳಿ ಈಗ ನಾವು ಡಿ ವೈ ಎಸ್ ಪಿ ಹತ್ರ ಹೋಗ್ತಾ ಇದ್ದೇವೆ, ಅವ್ರು ಕಾಯ್ತಾ ಇದ್ದಾರೆ. ಇದೇನಾದರೂ ಮುಂದುವರೆದ್ರೆ ಯಾವುದು ನಾವು ಮುತ್ತುವ ಮುತ್ತಿಗೆ ಆಗ್ತಕ್ಕಂಥ ಹೋರಾಟಕ್ಕೆ ನಾವು ಕರೆ ಕೊಡಬೇಕಾಗುತ್ತೆ.
ಬಳಿಕ ಜೈಮಾರುತಿ ಕಟ್ಟಡ ಕಾರ್ಮಿಕ ಸಂಘದ ರಾಜ್ಯಾಧ್ಯಕ್ಷ ಗೊಟ್ಟಿಪುರ ಚಂದ್ರ ಮಾತನಾಡಿ, ನಾಗರಾಜು ಕಳೆದ ಸುಮಾರು ವರ್ಷಗಳಿಂದ ಪೊಲೀಸ್ ಇಲಾಖೆಯಲ್ಲಿ ನಿಷ್ಠಾವಂತ ಅಧಿಕಾರಿಯಾಗಿ ಕೆಲಸ ಮಾಡಿ ಪೊಲೀಸ್ ಇಲಾಖೆಗೆ ಒಳ್ಳೆಯ ಹೆಸರು ತಂದುಕೊಟ್ಟಿದ್ದಾರೆ. ಆದರೆ ಗಾಂಜಾ ಮಾರಾಟದ ಬಗ್ಗೆ ಧ್ವನಿ ಎತ್ತಿ ಗಾಂಜಾ ನಿಯಂತ್ರಣಕ್ಕೆ ಮುಂದಾದಾಗ ಇದನ್ನ ಸಹಿಸದ ಕೆಲವರು ಕುತಂತ್ರದಿಂದ ವರ್ಗಾವಣೆ ಮಾಡಿಸಿದ್ರು. ಆದರೆ ನಾಗರಾಜು ಅವರ ಕಾರ್ಯವೈಖರಿ ಗುರುತಿಸಿ ಇದೇ ಠಾಣೆಯಲ್ಲಿ ಕರ್ತವ್ಯ ನಿರ್ವಹಿಸಲು ಆದೇಶಿಸಿರುತ್ತಾರೆ. ಆದರೆ ಇದನ್ನ ಸಹಿಸಲಾಗದ ಕೆಲ ಕುತಂತ್ರಿಗಳು ಷಡ್ಯಂತರ ಮಾಡಿ ದಾಖಲೆ ಇಲ್ಲದ ಆರೋಪ ಮಾಡಿ ಗಾಂಜಾ ಹೆಸರಿನಲ್ಲಿ ಸಿಲುಕಿಸಿ ತೇಜೋವಧೆ ಮಾಡುತ್ತಿದ್ದಾರೆ. ದಲಿತ ಅಧಿಕಾರಿ ಎಂಬ ಕಾರಣಕ್ಕೆ ಈ ರೀತಿ ಮಾಡುವುದು ಸರಿಯಲ್ಲ. ಇದೇ ರೀತಿ ಮುಂದುವರೆದರೆ ಮುಂದಿನ ದಿನಗಳಲ್ಲಿ ಉಗ್ರ ಹೋರಾಟ ಮಾಡಲಾಗುವುದು ಎಂದು ತಿಳಿಸಿದ್ದಾರೆ.
ನಮಸ್ಕಾರ ಮಾಧ್ಯಮದವರಿಗೆ. ಈ ದಿನ ಹೊಸಕೋಟೆ ತಾಲೂಕಿನಲ್ಲಿ ನಾವು ನೋಡ್ದಂಗೆ ಹಲವಾರು ಪೇಪರ್ಗಳಲ್ಲಿ, ನ್ಯೂಸ್ಗಳಲ್ಲಿ ವರದಿ ಆಗ್ತದಂತೆ ಕ್ರೈಮ್ ಬ್ರಾಂಚಲ್ಲಿದ್ದಂತಹ ನಮ್ಮ ನಾಗರಾಜು, ದಲಿತ ಒಂದು ಸಮುದಾಯಕ್ಕೆ ಸೇರಿದಂತಹ ನಾಗರಾಜ್ರವರು ಹಲವಾರು ವರ್ಷಗಳಿಂದ ಪ್ರಾಮಾಣಿಕವಾಗಿ ಹೊಸಕೋಟೆಯಲ್ಲಿ ಒಳ್ಳೆ ಕೆಲಸ ಮಾಡಿಕೊಂಡು ಇಲಾಖೆಗೆ ಒಳ್ಳೆ ಹೆಸರು ತಂದಿರ್ತಾರೆ. ಆ ನಿಟ್ಟಿನಲ್ಲಿ ಹಲವಾರು ಗಾಂಜಾ ಕೇಸುಗಳು ಈಗಾಗಲೇ ಸರ್ಕಾರದ ತಲೆ ಕೆಡಿಸಿರುವಂಥ ಗಾಂಜಾ ಕೇಸನ್ನ ಹಿಡಿದು ಅವರಿಗೆ ಶಿಕ್ಷೆಗೊಳಪಡಿಸಿ ಹಲವಾರು ಸಮಸ್ಯೆಗಳನ್ನ ನಿವಾರಿಸುವಂಥ ಕೆಲಸ ಪ್ರಾಮಾಣಿಕವಾಗಿ ಮಾಡಿರ್ತಾರೆ. ಆ ವಿಚಾರವಾಗಿ ಕಳ್ಳರಿಗೆ ಮತ್ತು ಅವ್ರ ಹಿಂದೆ ಇರುವಂಥವ್ರಿಗೆ ದುಡ್ಡು ಮಾಡ್ಕೊಳ್ಳೋಕೆ ಅವಕಾಶ ಕೊಡ್ತಾ ಇರಲಿಲ್ಲ. ಇದನ್ನು ಬಂಡವಾಳ ಮಾಡಿಕೊಂಡು ಅವರ ವಿರುದ್ಧ ಯಾವಾಗೋ ಅವ್ರು ಹಿಡಿದಿರೋಂಥ ಫೋಟೋನ, ಎಲ್ಲೋ ರಿಸೆಪ್ಷನ್ ಇರೋಂಥ ಫೋಟೋನ ಹಿಡ್ಕೊಂಡು ಅವರ ವಿರುದ್ಧ ತೇಜೋವಧೆ ಮಾಡಿ ಅವ್ರ ಮೇಲೆ ಗೂಬೆ ಕೂರಿಸುವಂಥ ಕೆಲಸ ಮಾಡೋದಕ್ಕೋಸ್ಕರ ಈ ಮಾಧ್ಯಮವಾದಂಥ ಒಂದು ಬಿ ಟಿ ವಿ ಅವರಿಗೆ ಸುಳ್ಳು ಮಾಹಿತಿ ಕೊಟ್ಟು ಅವರ ವಿರುದ್ಧ ಒಂದು ವಿಡಿಯೋಗಳು ಮಾಡಿ ಸಾಮಾಜಿಕ ಜಾಲದಲ್ಲಿ ಹರಿಬಿಟ್ಟಿದ್ದಾರೆ. ನಮ್ಮ ಪೊಲೀಸ್ ಹೊಸಕೋಟೆ ತಾಲೂಕಿನಲ್ಲಿ ಗೋವಿಂದ್ ಸರು, ಪೊಲೀಸ್ ಇನ್ಸ್ಪೆಕ್ಟರ್ ಅಂತ ಗೋವಿಂದ್ ಸರು ಮತ್ತು ಈಗ ಮೊನ್ನೆ ತಾನೇ ಬಂದಿರುವಂತಹ ನಮ್ಮ ಮಲ್ಲೇಶ್ ಸರ್ ಅವರು ಒಳ್ಳೆ ದಕ್ಷ ಅಧಿಕಾರಿಗಳಾಗಿದ್ದಾರೆ. ಈ ಇಲಾಖೆ ಒಳ್ಳೆ ರೀತಿಯಲ್ಲಿ ನಮ್ಮ ಶರತ್ ಬಚ್ಚೇಗೌಡರ ನೇತೃತ್ವದಲ್ಲಿ ಹೊಸಕೋಟೆ ತಾಲೂಕಿನಲ್ಲಿ ಒಳ್ಳೆ ರೀತಿ ಆಡಳಿತ ಮಾಡಿಕೊಂಡು ಸಬಿ ಸುಭಿಕ್ಷೆಯಿಂದ ನಮ್ಮ ತಾಲೂಕನ್ನು ಕಾಪಾಡಿಕೊಂಡು ನಿಟ್ಟಿನಲ್ಲಿ ಕೆಲಸ ಮಾಡ್ತಾ ಇದ್ದಾರೆ ಕೂಡ. ಹೀಗಿರುವಾಗ ನಮ್ಮ ನಾಗರಾಜ್ ಅವ್ರನ್ನ ದಲಿತನು ಅಂತ ಹೇಳಿ ಆತನು ವೈಯಕ್ತಿಕ ಅವರು ಬೇರೆ ಬೇರೆ ಒಂದು ಇದರಲ್ಲಿ ಅವರು ಬಿಸ್ನೆಸ್ಸಲ್ಲಿ ಅವರು ಹೆಂಡತಿ ಮತ್ತು ತಮ್ಮನವ್ರು ಒಳ್ಳೆ ಆದಾಯ ಮಾಡುವಂಥ ಕೆಲಸಗಳಲ್ಲಿದ್ದಾರೆ. ಅವರು ಬೇರೆ ಏನೋ ಒಂದು ಕೊಂಡುಕೊಳ್ಳೋದು, ಕಾರ್ ಕೊಂಡುಕೊಳ್ಳೋದು ಏನೋ ಒಂದು ಅವ್ರಿಗೆ ಕೆಲವ್ರಿಗೆ ಆಗ್ತಾ ಇಲ್ಲ. ಆ ವಿಚಾರವಾಗಿ ಅವ್ರ ವೈಯಕ್ತಿಕ ದ್ವೇಷದಿಂದ ಈ ಒಂದು ಮಾಹಿ ಬಿ ಟಿ ವಿ ವಾಹಿನಿಗೆ ಸುಳ್ಳು ನಿರಾಧಾರ ಸುಳ್ಳು ಮಾಹಿತಿಯನ್ನು ಕೊಟ್ಟು ಎಲ್ಲೋ ಎಡಿಟ್ ಮಾಡಿ ಏನೇನೋ ಎಡಿಟ್ ಮಾಡಿ ಗಾಂಜಾಗಳನ್ನ ಎಲ್ಲೋ ಇರೋ ಗಾಂಜಾಗಳನ್ನ ತೋರಿಸಿ ಅವ್ರ ವಿರುದ್ಧ ಒಂದು ವಿಡಿಯೋಗಳನ್ನ ಬಿಟ್ಟಿದ್ದಾರೆ.
ಸರ್, ಯಾರು ಮಾಡಿದ್ದಾರೆ ಅಂತ ನಿಮ್ಮ ಆರೋಪ?
ನಮಗೆ ಮಾಹಿತಿ ಇಲ್ಲ. ಮುಂದಿನ ತಿಂಗಳಲ್ಲಿ ಇದೇ ಬಿ ಟಿ ಅವರು ವರದಿ ಮಾಡಲಿ, ಯಾರ್ಯಾರು ಹಿಂದೆ ಇದ್ ಹಿಂದ್ಗಡೆ ಇದ್ದಾರೋ ತನಿಖೆ ಮಾಡಿ ಸರ್ಕಾರಕ್ಕೆ ವರದಿ ಕೊಟ್ಟು ಶಿಕ್ಷೆ ಕೊಡ್ಪಡಿಸಿ, ಯಾರನ್ನ ಮಾಡಿದ ಅವ್ರ ವಿರುದ್ಧ ಶಿಕ್ಷೆ ಕೊಡಲಿ. ಇದು ಬಿಟ್ಬಿಟ್ಟು ನೇರವಾಗಿ ನ್ಯಾಯಾಂಗ ಅವರೇ ನ್ಯಾಯಾಂಗ ಅಂತಾರೆ. ಬಿ ಟಿ ಒನೇ ಒಂದು ಕೋರ್ಟ್ ಇದ್ದಂಗೆ. ಆಯಮ್ಮನಾರ ಪುಣ್ಯಾತ್ಗೀತ ಆಯಮ್ಮನ ಹೇಳ್ತಾಳೆ, ಏಕವಚನದಲ್ಲಿ ಮಾತಾಡ್ತಾಳೆ ಅವ್ರ ವಿರುದ್ಧ, ಇವರು ಪೊಲೀಸ್ ಇಲಾಖೆ ಕಳಂಕ ಅಂತೆ. ದಯವಿಟ್ಟು ಆಯಮ್ಮನಿಗೆ ಹೇಳ್ತೀನಿ, ನೀನು ಕೋರ್ಟ್ ಆದರೆ ನಾನು ಒಪ್ಕೊಂತೀನಿ, ನೀನು ತನಿಖೆ ಮಾಡ್ತೀರಾ, ಯಾವುದೇ ರೀತಿ ಒಂದು ವಿಚಾರಣೆ ಎವಿಡೆನ್ಸ್ ತಗೊಂತೀರಾ, ನೇರವಾಗಿ ಅವ್ರಿಗೆ ಶಿಕ್ಷೆ ಕೊಟ್ಬಿಡಿ, ತಪ್ಪು ಮಾಡಿಬಿಟ್ಟಿರಿ ಅಂತ ಆಯಮ್ಮನ ಹೇಳೋಕ್ಕೆ ಅಧಿಕಾರ ಯಾರು ಕೊಟ್ಟರು? ಹಾಗಾಗಿ ನಾನು ಹೇಳ್ತಾ ಇದ್ದೀನಿ, ಮಾನ್ಯ ಮಾಧ್ಯಮದ ಎಲ್ಲ ಮುಖಾಂತರ ಈ ಥರ ಒಂದು ಮೀಡಿಯಾ ಈ ಥರ ತಪ್ಪು ಪ್ರಚಾರ ಮಾಡೋದು ಒಳ್ಳೆ ಅಧಿಕಾರಿಗಳ ವಿರುದ್ಧ ಸ್ವಯಂಕೃತ ಅಪರಾಧ, ಒಂದು ಇಲಾಖೆಗೆ ಕಳಂಕ ತರುವಂಥ ವಿಚಾರ, ಒಂದು ಮಾಧ್ಯಮದವರಿಗೆ ಕಳಂಕದ ವಿಚಾರ ಇದು. ದಯವಿಟ್ಟು ಪ್ರಾಮಾಣಿಕವಾಗಿ ಕೆಲಸ ಮಾಡಿ. ದುಡ್ಡು ಕಾಸು ಟಿ ಆರ್ ಪಿಗಳು ಅದೇ ಬರುತ್ತೆ ಒಳ್ಳೆ ಕೆಲಸ ಮಾಡಿದ್ರೆ. ದಯವಿಟ್ಟು ಎಲ್ಲ ವಾಹಿನಿಗಳು ಒಳ್ಳೆ ರೀತಿಯಲ್ಲಿ ನಮ್ಮ ನಾಗರಾಜ್ಗೆ ನ್ಯಾಯ ಕೊಡಿಸ್ಬೇಕು. ಈ ನಿಟ್ಟಿನಲ್ಲಿ ನಮ್ಮ ನಾಯಕರಾದಂತಹ, ರಾಷ್ಟ್ರ ನಾಯಕರಾದಂತಹ ನಮ್ಮ ವೆಂಕಟರಮಣ್ಣವ್ರಿಗೆ ಹೇಳಿದಾಗ ಇದ್ರ ಬಗ್ಗೆ ದನಿ ಎತ್ತಲೇಬೇಕು. ಒಂದು ದಲಿತರಿಗಾಗಿರೋ ಅನ್ಯಾಯ ಎಲ್ಲ ದಲಿತರಿಗೆ, ಹೊಸಕೋಟೆ ತಾಲೂಕೆಲ್ಲ ಇಡೀ ದೇಶದಲ್ಲಿರುವಂಥ ಎಲ್ಲ ನಮ್ಮ ಪ್ರಾಮಾಣಿಕ ಅಧಿಕಾರಿಗಳಿಗೆ ನ್ಯಾಯ ಸಿಗಬೇಕಾದ್ರೆ ನಾವು ಇದ್ರ ಬಗ್ಗೆ ಎತ್ತೆಚ್ಕೊಳ್ಬೇಕಂತ ಹೇಳಿದಕ್ಕೆ ನಮ್ಮ ವೆಂಕಟರಮಣ್ಣ ಬಂದು ಇದ್ರ ಪರವಾಗಿ, ನಮ್ಮ ಪರವಾಗಿ ಎಲ್ಲ ಹೊಸಕೋಟೆ ತಾಲೂಕೆಲ್ಲ ಕರ್ನಾಟಕದ ಎಲ್ಲ ದಲಿತರ ಪರವಾಗಿ ಅವ್ರು ಬಂದು ನಮ್ಮ ಒಂದು ನಮ್ಮ ಒಂದು ದಲಿತರ ಪರವಾಗಿ ನಿಂತ್ಕೊಂಡಿದ್ದಾರೆ. ಅವರಿಗೆ ನಮ್ಮ ವಾಹಿನಿ ಕಡೆಯಿಂದ, ನಮ್ಮ ಹೊಸಕೋಟೆ ತಾಲೂಕಿನ ಎಲ್ಲ ದಲಿತ ಸಮುದಾಯ ಒಳಗಿಂದ ಒಕ್ಕೂಟಗಳ ಸಂಘಟನೆ ಒಟ್ಟು ಒಕ್ಕೂಟಗಳ ವತಿಯಿಂದ ಅವರಿಗೆ ತುಂಬ ಹೃದಯದ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೀನಿ. ನಮಸ್ಕಾರ.
ಇದೇ ಸಂದರ್ಭದಲ್ಲಿ ತಾಲೂಕಿನ ವಿವಿಧ ದಲಿತ ಪರ ಸಂಘಟನೆಗಳ ಮುಖಂಡರು ಡಿವೈಎಸ್ಪಿ ಮಲ್ಲೇಶ್ ಗೌಡ ಅವರಿಗೆ ಇದರ ಬಗ್ಗೆ ಕ್ರಮ ಜರುಗಿಸಿ ಪೊಲೀಸ್ ಇಲಾಖೆಯ ಪರ ನಿಲುವು ತೋರಬೇಕು ಎಂದು ಮನವಿ ಮಾಡಿದ್ದಾರೆ. ಈ ಸಂದರ್ಭದಲ್ಲಿ ದಲಿತ ಮುಖಂಡರಾದ ಗೋಪಾಲಕೃಷ್ಣ, ದಲಿತ ಚಳವಳಿ ನಾಗೇಶ್, ಬಂಡೇಹಳ್ಳಿ ಪ್ರಶಾಂತ್, ಮಂಜುನಾಥ್, ದರ್ಶನ್, ಅರುಣ್, ಸಹದೇವ್, ಜಗನ್ ಕೋಟೆ, ಮುನಿ ನರಸಿಂಹ, ದೇವರಾಜು, ಶ್ರೀನಿವಾಸ್, ಹರೀಶ್, ಅಜಂತ್, ಇಲಿಯಾಸ್ ಗೌಸ್, ತಮ್ಮಯ್ಯಣ್ಣ ಇತರೆ ಮುಖಂಡರು ಹಾಜರಿದ್ದರು.